ರಾಧಾ, ನೀನು ಹೇಗೆ ಕಿಡ್ನಾಪ್ ಆದೆ ಏನು ಅಂತ ಏನು ಹೇಳ್ತಾ ಇಲ್ವಲ್ಲ? ಅಲ್ಲ, ಅವ್ರು ಯಾಕೆ ನೀನು ಕಿಡ್ನಾಪ್ ಮಾಡಿದ್ರು? ನೀನು ಎಲ್ಲಿ ಹೋಗಿದ್ದೆ? ಫೋನಲ್ಲಿ ಮಾತಾಡಿ ಬರ್ತೀನಿ ಅಂತ ಹೋದೆ. ನಾನಲ್ಲೇ ಟಿಫನ್ ಮಾಡುವಷ್ಟರಲ್ಲಿ ನೀನು ಅಲ್ಲಿ ಇರಲೇ ಇಲ್ಲ. ಆಮೇಲೆ ನಿನ್ನನ್ನು ಹುಡುಕಿ ಹುಡುಕಿ ನನಗಂತೂ ಸುಸ್ತಾಯಿತು. ಎಲ್ಲ ಕಡೆ ಹುಡುಕಿದೆ ನಾನು, ಆದರೆ ನೀನು ಎಲ್ಲೂ ಕಾಣಲಿಲ್ಲ. ಯಾಕೆ, ಎಲ್ಲಿ ಹೋಗಿದ್ದೆ? ಅಲ್ಲ, ನನಗೊಂದು ಮಾತು ಹೇಳಬೇಕಲ್ವ, ನಾನು ಹಿಂಗೆ ಹೊರಗೆ ಹೋಗ್ತಾ ಇದ್ದೀನಿ, ನೀವು ಜೊತೆಗೆ ಬನ್ನಿ ಅಂತ ನಾನು ಬರ್ತಿದ್ದೆ.
ನಾನು ಇವ್ರಿಗೆ ಹೇಗೆ ಹೇಳಿ? ಇವ್ರಮ್ಮನೇ ನಾನು ಕಿಡ್ನಾಪ್ ಮಾಡಿಸಿದ್ದು. ಬೆನ್ನು ಹತ್ತಿದ ಬೇತಾಳ್ ಥರ ನಾನು ಹಿಂದಿಂದೇನೆ ಸುತ್ತಾಡ್ತಾ ಇದ್ದಾಳೆ, ನಾನು ಬಿಡ್ತಾ ಇಲ್ಲ. ಏನು ಮಾಡಲಿ ನಾನು, ಹೇಗೆ ಹೇಳಲಿ? ನಾನು ಇವ್ರ ಮುಂದೆ ಹೇಳಲ್ಲ, ಇವ್ರು ಹೇಳಿದ್ರೆ ಬೇಜಾರು ಮಾಡ್ಕೋತಾರೆ. ಸೊ ನಾನೀಗ ಇವ್ರಿಗೆ ಸುಳ್ಳೇ ಹೇಳಬೇಕು. ಅದು ರೀ, ನಾನು ಅಲ್ಲಿ ಫೋನಲ್ಲಿ ಮಾತಾಡ್ತಾ ಇದ್ನಾ, ಅಲ್ಲಿ ಅವರು ಹೋಟೆಲಿಗೆ ಎಲ್ಲ ಕಿಡ್ನಾಪರ್ಸು ಬಂದಿದ್ರು ಅಂತ ಅನಿಸುತ್ತೆ. ಯಾರು ಸಿಗ್ತಾರೋ ಅವ್ರನ್ನೆಲ್ಲ ಹೇಳ್ಕೊಂಡು ಹೋಗ್ತಾಯಿದ್ರು. ಆದರೆ ಅಲ್ಲಿ ಯಾರೂ ಸಿಗಲೇ ಇಲ್ಲ. ನಾನು ಆ ಕಡೆ ಹೋಗಿ ಮಾತಾಡುವಾಗ ಅವ್ರ ಕಡೆ ಲಕ್ಷ್ಯನೇ ಕೊಟ್ಟಿಲ್ಲ. ಅವರು ಬಾಯಿ ಖರ್ಚು ಬಿಡೋದು ಬಿಟ್ಟಿದ್ದಾರೆ. ಅವ್ರು ಯಾಕೆ ಕಿಡ್ನಾಪ್ ಮಾಡಿದ್ರು ಏನು ಅಂತ ಗೊತ್ತಾಗಲಿಲ್ಲ. ಏನು ದುಡ್ಡಿಗೋಸ್ಕರ ಕಿಡ್ನಾಪ್ ಮಾಡಿದ್ರೆ ಏನು ಎತ್ತ ಅಂತ ನಂಗೆ ಒಂಚೂರು ಗೊತ್ತಾಗಲಿಲ್ಲ. ಹೋಗಿ ನಾನು ಕಟ್ಟಿ ಹಾಕಿ ಕೂಡ ಹಾಕಿ ಅವರೆಲ್ಲ ಊಟಕ್ಕೆ ಹೋಗಿದ್ರ, ಅವರು ಅಲ್ಲೇ ಫೋನ್ ಚಾರ್ಜ್ ಹಾಕಿ ಹೋಗಿದ್ರು. ಅದೇ ಫೋನಿಂದ ನಾನು ಫೋನ್ ಮಾಡಿದೆ, ಮತ್ತಿನ್ನೇನೂ ಇಲ್ಲ ರೀ. ಹಾಗೆ ಅವರು ನನಗೇನು ಮಾಡಲಿಲ್ಲ, ಏನೂ ತೊಂದರೆ ಕೊಡಲಿಲ್ಲ, ಕಟ್ಟಿ ಹಾಕಿದ್ರು ಅಷ್ಟೇ. ನನಗೆ ಪ್ರಜ್ಞೆ ಇಲ್ದಂಗೆ ನಾನು ಮಲ್ಕೊಂಡೇ ಬಿಟ್ಟಿದ್ದೆ.
ರಾಧಾ, I am sorry. ಇಂಥ ಊರಲ್ಲಿ ನಾನು ನಿನ್ನನ್ನು ಬಿಟ್ಟು ಒಬ್ಬಳನ್ನೇ ಬಿಡಬಾರ್ದಿತ್ತು, ನನ್ನದೇ ತಪ್ಪು. ಸರಿ ನಡಿ, ರೂಮಿಗೆ ಹೋಗೋಣ.
ರೀ, ರೂಮ್ ಚೆಕ್ಔಟ್ ಮಾಡಿಕೊಂಡು ನಾವು ಊರಿಗೆ ಹೋಗ್ಬಿಡೋಣ ರೀ. ನನಗೆ ಇಲ್ಲಿ ಸಾಕು, ನನಗೆ ಯಾಕೋ ತುಂಬ ತಲೆನೋವ್ತಾ ಇದೆ. ಪ್ಲೀಸ್ ನಾವು ಊರಿಗೆ ಹೋಗ್ಬಿಡೋಣ ವಾಪಸ್ಸು, ನಿಮ್ಮನ್ನು ಸಾಕು ರೀ.
ಸರಿ, ಹಿಂಗಾಗಿತ್ತು ಅಂದಮೇಲೆ ನಮಗೆ ಇಲ್ಲಿರೋಕ್ಕೂ ಮನಸ್ಸಾಗಲ್ಲ. ಇನ್ನೊಮ್ಮೆ ಯಾವಾಗಾದರೂ ಬಂದರಾಯಿತು. ಈಗ ಸುತ್ತಾಡಿದ್ರೂ ನಮಗೆ ಎಂಜಾಯ್ ಅಂತ ಅನಿಸೋದಿಲ್ಲ, ಮನಸ್ಸಲ್ಲಿ ಏನೋ ಒಂಥರ ಕೊರಗು ನೋವು ಇದ್ದೇ ಇರುತ್ತೆ. ಇನ್ನೊಮ್ಮೆ ಇನ್ನೊಂದು ಸಲ ಯಾವಾಗಾದರೂ ಇನ್ನೂ ನಿಮ್ಮ ತಂಗಿ ಮತ್ತು ನನ್ನ ಫ್ರೆಂಡನ್ನ ಕರ್ಕೊಂಡು ಬರೋಣಂತೆ ಜೋಡೀಲಿ. ಸರಿ, ಈಗ ನಾವು ಹೋಗೋಣವಾ?
ಹ್ಞೂ ಹೋಗೋಣ, ಈಗಿಂದಲೇ ಚೆಕ್ಔಟ್ ಮಾಡಿಸ್ಕೊಂಡು ಹೋಗ್ಬಿಡೋಣ, ನಾನು ಇಲ್ಲಿರಲ್ಲ.
ಸರಿಮ್ಮ, ನಡಿ. ಈಗ ಟೈಮು ಹತ್ತು ಗಂಟೆ ಆಗಿದೆ. ನೋಡೋಣ ಯಾವ ಫ್ಲೈಟ್ ಸಿಗುತ್ತೆ. ನಾನು ಏರ್ಪೋರ್ಟಿಗೆ ಫೋನ್ ಮಾಡಿ ಕೇಳ್ತೀನಿ.
ಸರಿ, ಫ್ಲೈಟ್ ಸಿಗಲಿಲ್ಲ ಅಂದ್ರೆ ಟ್ರೈನಿಗಾದ್ರೂ ಹೋಗೋಣ, ಇಲ್ಲ ಬಸ್ಸಿಗಾದ್ರೂ ಹೋಗೋಣ. ನಾನಂತೂ ಇಲ್ಲಿರಲ್ಲ.
ಸರಿಮ್ಮ, ನಡಿ.
ನನ್ನ ಮಗಳಿಗೆ ಏನಾಗೈತೆ ಏನೋ, ಯಾಕೋ ನನ್ನ ಮನಸ್ಸಲ್ಲಿ ಏನೋ ಒಂಥರ ಕೊರಗು. ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ನೆಮ್ಮದಿಯರ ಇರುತ್ತಪ್ಪ. ಐ, ಪಾರ್ವತಿನ ಹೂವಿನ ಬುಟ್ಟಿ ಹಿಡ್ಕೊಂಡು ಈ ಕಡೆ ಬರತ್ತಾಳ. ಯಾ ಶಿವನ ದೇವಸ್ಥಾನಕ್ಕೆ ಹೊಂಟಾಳ ಏನೋ? ಅಲ್ಲ, ಅಲ್ಲೇನೋ ಮಿಷನ್ ಕೊರೆಯಾಕತ್ತಾರ, ಕೊರ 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 ಹಚ್ಚಿಬಿಟ್ಟಾರು. ನಂದು ತಲೆ ಹಿಡಿದು ಬಿಟ್ಟ ಸರಿಯಾಗಿಂದ. ಈಗ ಜೋಡಿ ಒಂದು ಸ್ವಲ್ಪ ಮಾತಾಡಿರತ್. ಏ ಪಾರ್ವತಿ, ಪಾರ್ವತಿ, ಇದೇನ ನೋಡಿರು ಸುಮ್ಮನೆ ಗಪ್ಪ ಐತಿ, ಯಾಕೆ ಏನು ಚಿಂತೆ ಮಾಡತ್ತಾಳ? ಮಕ್ಕ ಹಿಂಗೆ ಸಪ್ಪಗ ಮಾಡ್ಯಾಳ. ಏ ಪಾರ್ವತಿ, ಹಾಂ ಚಿಗೋರಿ ಕರೆದ್ರಿ? ಏ ನಂಗೆ ಕೇಳಿಸಿಲ್ಲ ಸಿದ್ಧ ಚಿಗೋ. ಅದೇನಾತಂದ್ರೆ ದೇವ್ರ ಧ್ಯಾನ ಮಾಡ್ಕೊಂತ ಹೊಂಟಿದ್ನೆ ನಾನು, ಹಂಗಾರೆ ನೀವು ಕರೆದದ್ದು ನಂಗೆ ಕೇಳಿಸಿಲ್ಲ ನೋಡ್ದೆ. ಮತ್ತೆ ಆರಾಮದ ರೀ?
ಯವ್ವ, ಇಲ್ಲಿ ಬಾಗಲ್ದಾಗ ಕುಂತ್ರ ಗಾಡಿಗಳ ಸೌಂಡ, ಅಲ್ಲಿ ಏನೋ ಒಂದು ಕೊರಿಯಾತಾರ ಮಿಷನ್ ಸೌಂಡ, ಏನು ಗಾಡಿಗಳ ಬೆಳಗ್ಗೆ ಎದ್ಕೊಳ್ಳೆ ಹಾರ್ನ ಹಾಕ್ತಾವ ಹಾಕ್ತಾವು. ಮನುಷ್ಯರು ಮಾತಾಡಿದ್ದು ಒಳಗೆ ಕರೆದದ್ದು ಬಿಟ್ಟದ್ದು ಏನು ಕೇಳೋದಿಲ್ಲ ನೋಡುವ. ಹಂಗಾಗಿ ನಾ ಕರೆದದ್ದು ನಿನಗೆ ಕೇಳಿಸಿಲ್ಲ ನೋವ. ಬಾ ಹಂಗಾರೆ ಇಲ್ಲಿ ಕುಂತೂರು ಬಾ. ಇಲ್ರಿ ಚಿಗವ್ವ, ನಾನು ಗುಡಿಗೆ ಹೊಂಟೇನ್ರಿ, ಅಲ್ಲೇ ಶಿವನ ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ರೀ, ಬರುವಾಗ ಬರ್ತೇನೆ ರೀ. ಅಯ್ಯ ತಂಗಿ, ಗುಡಿಗೆ ಹೋಗಿ ಬಂದ ಇನ್ನೊಬ್ಬರ ಮನೆಗೆ ಹೋಗ್ಬಾರ್ದು. ಈಗ ಗುಡಿಗೆ ಹೋಗ್ತಪ್ಪ ಇಲ್ಲ, ನಾ ಇಲ್ಲೇ ಕುಂತ ಎದ್ದು ಹೋಗ. ಗುಡಿಗೆ ಏನು ಹೋಗಿ ಬರ್ತಿರ್ತೀಯಲ್ಲ, ಆವಾಗ ನಿಮ್ಮ ಮನೆಗೆ ಹೋಗ್ಬೇಕ. ನೀ ಬೇಡ್ಕೊಂಡದ್ದು, ನೀ ಮಾಡಿದ್ದು, ನಿಂದ ದೇವ್ರ ದರ್ಶನ ಆಗಿದ್ದು ಎಲ್ಲ ಸಾರ್ಥಕ ಮೂಡ್ತತೆ. ಯಾಕಂದ್ರೆ ದೇವರೇ ನಿನ್ನ ಹಿಂದಿಂದ ಬರ್ತಿರ್ತಾನಂತ. ನೀ ಹಾಗಾಗಿ ಇನ್ನೊಬ್ಬರ ಮನೆ ಒಳಗೆ ಹೋಗ್ಯಂದ್ರೆ ಆ ದೇವ್ರ ಅವ್ರ ಮನೆ ಒಳಗೆ ಹೋಗ್ಬಿಡ್ತಾನ, ನಿನ್ನ ಹಿಂದಿಂದ ಬರೋದನ್ನ ಬಿಡ್ತಾನ. ಅದಕ್ಕೆ ನೀ ಗುಡಿಗೆ ಹೋಗಿ ಬರುವಾಗ ಸೀದಾ ಮನೆಗೆ ಹೋಗ್ಬೇಕು, ಯಾರ ಮನೆಗೆ ಹೋಗ್ಬಾರ್ದು. ಮತ್ತು ಕಾಲು ತಕ್ಕೋಬಾರ್ದು ಗುಡಿಗೆ ಹೋಗಿ, ಹಂಗೆ ಸೀದಾ ಒಳಗೆ ಹೋಗ್ಬೇಕು. ಇನ್ನು ಗುಡಿಗೆ ಕಾಲು ತಗೊಂಡು ಹೋಗ್ಬೇಕಾ. ನೀ ಗುಡಿಗೆ ಹೋಗಿ ಬಂದ್ಮೇಲೆ ಕಾಲು ತಕ್ಕೋಬಾರ್ದು, ಮುಖ ತಕ್ಕೋಬಾರ್ದು, ಏನಿಲ್ಲ. ಒಂದು ಅರ್ಧ ತಾಸು ಬಿಟ್ಟು ನೀ ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗುವಲ್ಯಾಕ. ಆದ್ರೆ ಮೊದಲು ಮಾಡಬಾರ್ದು ಹಿಂಗೆಲ್ಲ. ಮತ್ತು ಈ ದಾರಿಲೇ ನೀ ಗುಡಿಗೆ ಹೋದಾಕಿ ಬೇರೆ ದಾರಿಲೇ ಮನೆಗೆ ಹೋಗ. ಯಾಕಂದ್ರೆ ದಾರಿಯಿಂದ ಹೋದುದು ದೆವ್ವಗಳು ಬಂದದ್ದು ಹಿಂದಿಂದು. ಈ ಕಡೆಯಿಂದ ಹೋಗುವಾಗ ದೇವ್ರ ಗುಡಿಯಿಂದ ನಿನ್ನ ಹಿಂದಿಂದ ದೇವ್ರು ಬರ್ತಾನಂತ. ಇದೊಂದು ಶಾಸ್ತ್ರ ಐತಿ, ನಮ್ಮ ಹಿರಿಯರ ಕಾಲದಿಂದ ಬಂದದ್ದೈತಿ, ಇದನ್ನ ನಡೆಸ್ಕೊಂತ ಹೋಗ್ರಿ. ಈಗಿನವಕ್ಕಂತೂ ಇವೇನು ಗೊತ್ತಿರೋದಿಲ್ಲ. ನನ್ನ ಸಸಿ ಮುದುಮುಳಿಗಂತೂ ಏನು ಗೊತ್ತಿಲ್ಲ. ನೋಡಿಲ್ದ ಬೆಳ್ಳುಳ್ಳಿನ ಬುಟ್ಟ್ಯಾಗ ಹಾಕಿ ನಾನು ಎಂಥ ಚಂದ ತುಂಬಿಟ್ಟಿದ್ನಿ. ಒಣವಿದ್ದು ಯವ್ವ, ಒಣಗಿ ಗರ್ಲಾಗಿದ್ದು ಹಂಗೆ ಬೆಳ್ಳುಳ್ಳಿ. ಅವನ ಅಲ್ಲಿ ತಂಪು ಇದ್ರಾಗ ಸುರಿ ಬಿಟ್ಟೈತೆ ನೆಲಕ್ಕೆ. ಅಯ್ಯೋ ಏನು ಹಾರ್ನ ಹಾಕತ್ತಾವ ಯವ್ವ. ಬೆಳಗಿಂದ ಬಾಗಲ್ದಾಗ ಇವನು ಕಾಯ್ಕೊಂತ ಕುಂತ ನೋಡು. ಮೊದಲು ಸಾಕಟ್ ಖಂಡಾಪಟಿ ತುಟ್ಟೆ. ಆ ಪಾವು ಕಿಲೋಕ್ಕೆ ಅರವತ್ತು ರೂಪಾಯಿ ಅವ ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ. ಇಲ್ಲಾಂದ್ರೆ ಅದಕ್ಕೆ ಹಾಪೇಡ್ ತೊಗೊಂಡ್ರೆ ಅವು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಅದಾವ. ಅವು ನಮಗೆ ತಿನ್ನೋಕ್ಕಾಗೋಲ್ಲ, ಸ್ವಾದ ಹತ್ತೋದಿಲ್ಲ. ಅದಕ್ಕಾಗಿ ಇವ್ನು ತೊಗೊಂಡು ನಾನು ಏನು ಗಾಡಿ ಓಡಾಡತ್ತಾವ ಓಡಾಡತ್ತಾವ, ಕಿವಿ ಮರ್ರ ಅನ್ನತ್ತಾವ ನೋಡುವ ಅರ್ಯಾಗಿಂದ. ಅದಕ್ಕಾಗಿ ನಾನು ಬೆಳ್ಳುಳ್ಳಿನ ನೋಡ್ಕೊಂತ ಕುಂತ್ರಾತಿಲ್ಲ. ಯಾರು ಒಂದೊಂದು ಕೈ ಆಡ್ಕೊಂಡು ಹೋದ್ರಂದ್ರೆ ಏನು ಮಾಡ್ದೆ? ಹೌದು ಬಿಡ್ರಿ ಚಿಗವ್ರ, ಭಾಳ ತುಟ್ಟಾಗೈತ್ರಿ ಈಗಿನ ಕಾಲಂತೂ, ಏನು ಹೇಳಕ್ಕೆ ಹೋಗ್ಬೇಡ್ರಿ. ಉಳ್ಳಾಗಡ್ಡಿ ಕೊಳ್ತದ್ದು ಒತ್ತಾಟಿಗಿಂದ ತೊಗೊಂಡ್ರೆ ಐವತ್ತು ರೂಪಾಯಿ ಕಿಲೋ ರೀ. ಅದ ಒಂದು ಸ್ವಲ್ಪ ದೊಡ್ಡ ಇದ್ದು ಅಂದ್ರೆ ಅರವತ್ತು ರೂಪಾಯಿ ಕಿಲೋ ರೀ. ಏನು ಮಾತಾಡ್ದಂಗೆ ಆಗೈತೆ ರೀ, ತರಕಾರಿ ತಿಂದಂಗೆ ಆಗೈತಿ, ತೊಗೊಳ್ದಂಗೆ ಆಗೈತೆ ರೀ ನಮಗಂತೂ. ಹಿಂಗಾಗಿ ನಾವು ಏನು ಮಾಡತ್ತೇವ್ರಿ, ಅಟ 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 ನಮ್ಮ ಮನೆ ಪೂರ್ತಕ್ಕೆ ಅಟ್ಟಟ್ ಬೇಕಲ್ಲ ಅಟಟ ಹೊಲದಾಗ ಬೆಳೆಯತವ್ರಿ ನಾವು. ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಎಲ್ಲ, ಟೊಮೊಟೊ ಹಣ್ಣು, ಮೆಣಸಿನ್ಕಾಯಿ, ನಮಗೇನು ಬೇಕು ಸೌತೆಕಾಯಿ, ಇಂಥವೆಲ್ಲ ನಾವು ಅವ್ರಿಕಾಯಿ, ಬೀನ್ಸ ಇಂಥವೆಲ್ಲ ಏನು ಮಾಡ್ತೇವೆ ರೀ ಹೊಲದಾಗ ಹಾಕಿಬಿಡ್ತೇವ್ರಿ ನಾವು. ಬದ್ನಿಕಾಯಿ ಅದು ಹೊರಗೆ ಒಟ್ಟ ಕೊಂಡ ತಗೋದಿಲ್ಲ ರೀ ನಾವು. ಬೆಂಡೆಕಾಯಿ, ಗವಾರ್ಕಾಯಿ ಎಲ್ಲ ಪ್ರತಿಯೊಂದು ಬೇಕು ನಮ್ಮ ಮನೆ ಪೂರ್ತಿ ಕೆಟ್ಟ ಬೇಕು. ಅಟ ಅಟ ಒಂದು ಎರಡು ಎರಡು ಸಾಲು ಹಾಕಿದ್ವು ಅಂದ್ರೆ ನಮ್ಗೆ ವರ್ಷಾನ್ ಪೂರ್ತಿ ರಗಡ್ ಆಕತ್ರಿ. ಹಿಂಗಾಗಿ ನಾವು ಕಾಯಿಪಲ್ಯ ಕೊಂಡ ತಗೋದಿಲ್ಲ ರೀ. ಕಾಳುಗಳು ಅಷ್ಟು ಕೊಂಡ ತಗೋತೇವ್ರಿ, ಅವನ್ನ ಒಂದು ಎರಡು ತಿಂಗಳು ಐದು ಆರು ತಿಂಗಳು ಮಾಡ್ತೇವ್ರಿ.
ಹೌದೇವ್ವ, ನೀವು ಮಾಡ್ಕೋತೀರಿ, ಮಾಡ್ತಾನವ ನಿನ್ನ ಗಂಡ ಎಲ್ಲ ಚಲೋದಾನು, ಎಲ್ಲ ನಿಂತು ಮಾಡ್ತಾನ, ನಡಿತೈತಿ. ಇದೇನ ನಮ್ಮ ಹುಚ್ಚಬಾವ ನನ್ನ ಮಗ್ಗ ಹೇಳಿರ ಹೊಲದಾಗ ಅಯ್ಯ ಬ್ಯಾಡ್ಕಪ್ಪ ಮೆಣಸಿನ್ಕಾಯಿ ಹಾಕೋನು ಭತ್ತ ಹಾಕೋನು ಅಂತ ಎಲ್ಲ ಅವನು ಹಾಕ್ತೈತಿ. ಹಾಕುವಲ್ಯಾಕ ಇವನು ಒಂದು ಸ್ವಲ್ಪ ಸೈಡ್ಗೆ ಅವನು ಹಾಕಿದಂದ್ರೆ ಅವಟ ನಾಡ್ತಾವ, ಮನೆಗೆ ಸಂತಿ ಎಲ್ಲ ದಾಟ್ತೈತಪ್ಪ, ಮನೆ ಖರ್ಚು ಹೊಕ್ಕೈತೆ ಅಂತ ನಾ ಅಂದ್ರೆ ಕೇಳೋದ ಇಲ್ಲ. ಅದು ಒಂಥರ ಹುಚ್ಚಪೆಲಿಗತೆ ಐತಿ ನನ್ನ ಮಗ ಒಂದು. ಏನು ಮಾಡೋದು ನಂದು ಹಣೆ ಬರ. ಯಾಕ ಮಕ ಹಂಗೆ ಸಾಪಗ ಗಂಟು ಮತಿ ಹಾಕೊಂಡು ಹೊಂಟಿದ್ದಿ ದೇವ್ರಿಗೆ? ನಕ್ಕೊಂತ ಖುಷಿಯಿಂದ ಹೋಗ್ಬೇಕೆವ ದೇವ್ರಿಗೆ. ಯಾಕೋ ಚಿಗವರ ಬೆಳಗಿಂದ ನನ್ನ ಮಗಳು ಬೇರೆ ಒಬ್ಬಾಕಿ ಹೊಟ್ಟಿಲಿದ್ದಾಳ. ಆಕಿಗೆ ಈಗ ಎರಡು ತಿಂಗಳು ಮುಗಿದ ಮೂರಾಗಿ ಬೀಳ್ತೈತಿ ಇನ್ನು ಮುಂದಿನ ತಿಂಗಳು ಎರಡನೇ ತಾರೀಕಿಗೆ. ಅದಕ್ಕಾಗಿ ಆಕಿಗೆ ಪಾಪ ಅದಕ್ಕೂ ಏನು ನಾನು ಏನು ಬಾಯಿ ಕಾಯೋದು ಏನು ಹೇಳೇ ಇಲ್ಲ, ಏನು ಮಾಡೇ ಇಲ್ಲ, ಅದ್ರದ್ದು ಕೇಳಿಲ್ಲ. ಮತ್ತು ಇನ್ನೊಂದು ಮಗಳ ಒಂದನ್ನು ಕೂಸನ್ನು ಕಳ್ಕೊಂಡು ಚಿಂತೆ ಒಳಗೆ ಗಂಡ ಬೇಜಾರು ಮಾಡ್ಕೊಂಡು ಕುಂತಾಳೆ. ಎರಡು ವರ್ಷ ಆತು ಇದೇ ಚಿಂತ್ಯಾಗ ಹುಳೆ ಆತಾಳ ಅಂತೇಳಿ ಒಂದಿಟ್ಟು ಹೊರಗೆ ಅಡ್ಡಾಡಕ್ಕೆ ಕರ್ಕೊಂಡು ಹೋಗ್ಯಾನ. ಆಕಿಗೆ ಫೋನ್ ಅದು ಹಚ್ಚಾಕ ಆಗವತ್ತವ ಸಿಗುವತ್ತು. ಅದಕ್ಕೆ ಯಾಕೋ ಒಂಥರ ಮನಸ್ಸಿಗೆ ನೆಮ್ಮದಿನೇ ಇಲ್ಲ, ಹೊಟ್ಟೆಗಿನ ಕಳ್ಳೆಲ್ಲ ಹಿಂಡ್ದಂಗೆ ಆಗ್ತಾವು. ಅದಕ್ಕೆ ಹಿಂಗ್ಯಾಕೆ ಆಗತೈತೆ ಏನೊಂದು ಫೋನ್ ಹಚ್ಚಿರೋ ಫೋನು ತಗೋವಾಳಕಿ, ಆಕಿ ಗಂಡು ಎತ್ತವಲ್ಲ. ಹಿಂಗಾಗಿ ಚಿಂತೆ ಬಂದು ದೇವ್ರನ್ನ ದರ್ಶನ ಮಾಡ್ಕೊಂಡು ಬಂದ್ರಾತಂತ ಹೇಳಿ ದೇವ್ರಿಗೆ ಹೊಂಟಿದ್ ನೋಡ ಚಿಗವ. ಯವ್ವ, ದೇವ್ರಿಗೆ ಹೊಂಟಿದಿ, ನಕ್ಕೊಂತ ಖುಷಿಯಿಂದ ಮನಸ್ಸಿನಾಗ ನೆಮ್ಮದಿ ಇಟ್ಕೊಂಡು ಹೋಗ. ಓಂ ನಮ ಶಿವಾಯ ಅಂದ್ರೆ ನಮ್ಮ ಶಿವಪ್ಪ ಎಲ್ಲ ಕೆಲಸನ ಸುದ್ದಿ ಮಾಡ್ತಾನ. ಹಂಗ ಯಾಕೋ ನಿಮ್ಮ ಶಿವ ಕಾಣವಲ್ಲಲ್ಲ ಭಾಳ ದಿನ ಆತು. ಅದೇನಾತು ಯಾಂಬಲ್, ನಾವು ಎಷ್ಟು ಹುಡುಕಿದ್ವು ನಮ್ಮ ಶಿವ ಸಿಗಲೇ ಇಲ್ಲ. ನಮ್ಮ ಗೌರಿ ಮದುವೆ ಅವಕ್ಕಿಂತ ಪೈಲ ಕಳೆದವ ಸಿಗಲಿಲ್ಲ. ಎಲ್ಲಿ ಏನು ಹದ್ದುಗಳು ತಿಂದು ಏನು ನಾಯಿ ನರಿ ಬಲಿ ಆತು ಯಾಂಬಲ, ಪಾಪ ಸಿಗಲಿಲ್ಲ. ಎಲ್ಲ ಹುಡುಕಿ ಹುಡುಕಿಟ್ಟ ನಮ್ಮ ಮನ್ಯಾಗ ನಾವು ಸಿಗಲಿಲ್ಲ. ನಾವು ಸುಮ್ಮನೆ ಅದು ಇನ್ನೇನು ಮಾಡಕ್ಕೆ ಬರ್ತೈತಿ? ನಿಂದೆ ನಾವು ಬದುಕಿದೆವು, ಮುಂದೆ ನಾವು ಬದುಕ್ತೇವೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಎಲ್ಲ ದೇವರು ಈಗ ಹುಡ್ಸಿರ್ತಾನ ಅಂದಮೇಲೆ ಅವ್ನು ಕರ್ಕೊಳವನ, ಅದಕ್ಕಾಗಿ ನಾವು ಸುಮ್ಮನೆ ಆಗಿದ್ದೀವಿ. ಈಗ ನೋಡೋಣ, ದೇವಸ್ಥಾನಕ್ಕೆ ಹೋಗಿ ಬರ್ತಾನೆ ಚಿಗವ್ವ, ಮತ್ತೆ ಬಟ್ಟೆ ಹಾಕ ನಿನಗೆ. ಆತವ ಹೋಗಿ ಬಾ. ಆ ಶಿವನ ಧ್ಯಾನ ಮಾಡ್ಕೊತ ಹೋದೆ ಅಂದ್ರೆ ನಿನಗೆ ಒಳ್ಳೇದಾಕತಿ. ಏನು ಅನ್ಕೋಬೇಡ, ಮನಸ್ಸಿನಾಗ ಓಂ ನಮಃ ಶಿವಾಯ ಅನ್ಕೊಂತ ಹೋಗು. ನಿನ್ನ ಮಕ್ಕಳೆಲ್ಲ ಚಂದಾಗೇನೆ ಇರ್ತಾವ ಮಗಳ. ಆತ್ರಿ ಚಿಗವ್ರ, ನಿಮ್ಮ ಬಾಯಿ ಹರಕಿಂದ ಅಷ್ಟಾದ್ರೆ ಸಾಕು, ನಾ ಬರ್ತೀನಿ ರೀ. ಪಾಪ ಬೇಜಾರ್ದಾಗೈತಿ. ಏ ಈರಿ, ಏ ಈರಿ, ಓರಿ ಅತ್ತಿ ಬನ್ರಿ. ಏನು ಲೇ ನಿಂದ? ಹಾಂ, ಏನು ಕೆಲಸ ಮಾಡಕತ್ತೀನಿ? ಈ ಬೆಳ್ಳುಳ್ಳಿ ನೋಡ್ರೆ ತೋರಿಸಿಟ್ಟೆ, ಅಲ್ಲಿ ಕಾಯಿಪಲ್ಲೆ ನೋಡ್ರೆ ಎಲ್ಲ ಕೊಳ್ಸಾಕತ್ತಿದಿ. ನನಗಂತೂ ನೀನು ನೋಡಿ ಸಾಕು ಸಾಕಾಗೈತೆ ನೋಡು. ಏನು ಹೆಣ್ಣು ಅಲ್ಲಲೇ ನೀ ಹಿಂಗೆ ಯಾವರ ಹೆಣ್ಣಂತಾನಲ್ಲಿ? ಹಾಂ, ಮದುವೆಯಾಗಿ ಸೊಸಿನಿ, ಹನಿ ಮೇಲೆ ಒಂದು ಕುಂಕುಮ ಇಲ್ಲ, ಕೈಯಾಗ ಬಳಿ ಇಲ್ಲ, ಮುತ್ತೈದೆಯರು ಇರೋ ಲಕ್ಷಣ ಇಲ್ಲವೇ, ಕಾಲ ಕಾಲುಂಗ್ರಿಲ್ಲ, ತಲೆಯಾಗ ಹೂವಿಲ್ಲ, ಹನಿ ಮೇಲೆ ಸಿಂಧೂರಿಲ್ಲ, ಏನಿಲ್ಲ. ನಿನಗೆ ಯಾವರ ಹೆಣ್ಣಂತ ಅನ್ನ ಹೋಗಿ ಹನಿಗಂತೂ ಒಂದು ಬುಟ್ಟಿ ಕುಂಕುಮ ಬಡ್ಕೊಂಡು ಬರೋಗ. ನನಗೆ ಈ ಗಾಡಿ ಹಾರ್ನೊಂದ ನಿನ್ನೊಂದ ಎಲ್ಲ ಸಹಿಸ್ಕೊಂಡು ಸಾಕಾಗೈತೆ ನೋಡು.
ಅಯ್ಯೋ ನಿನ್ನ ಹೆಜ್ಜಾಡಗ್ಲಿ, ನಿನ್ನ ಮಕ್ಕದಾಗ ನನ್ನ ಮದ್ದು ಅರಿಲಿ, ನಿನಗೆ ಯಾವಾರ ಸೊಸೆ ಅಂತ ನನ್ನಲ್ಲಿ ಎಂಥ ಸೊಸೆ ಇದೆಯಾದಲಿ, ಎಲ್ಲಿಂದ ಬಂದು ಕೂಡ್ಲೆ ನನಗೆ ನೀನು ಹಾಕೊಂಡ್ ಬರುವಾಗ ಬಂದ ಒಳಗ ಇದಿಲ್ದ ಬಂದಿದ್ದಿ, ಮತ್ತು ಇಲ್ಲದ ನನ್ನ ಬಾಯಿಗೆ ಅಕ್ಕದ ಬರ್ತತಿನ. ಹಂಗೆ ನನ್ನ ಮಗನ ಜೋಡಿ ನನ್ನ ಮಗನ ಮೋತಿ ನೋಡಿ ಓಡಿ ಬಂದಿದ್ದಿ. ಹಾಂ, ನನ್ನ ಮನ್ಯಾಗ ಎಲ್ಲ ತುಂಬಿದ್ದ ಸುರಿದ ಬೀಳಾಕತ್ತೈತಿ. ಆ ಕೈ ತುಂಬ ಬಳಿ, ಕಾಲ ಕಾಲುಂಗ್ರ, ಹಾಂ ಕೊಳ್ಳಾಗ ಚಂದಾಗಿ ಸರಗೋಳ, ತಲೆ ಮೇಲೆ ಕುಂಕುಮ, ಹಣಿ ಮೇಲೆ ಸಿಂಧೂರ, ತಲೆ ತುಂಬ ಚಂದಾಗಿ ಎಣ್ಣೆ ಹಚ್ಕೊಂಡು ತಲೆ ಹಿಕ್ಕೊಂಡ್ರೆ ಒಂದು ಹೆಣ್ಣು ಅಂತಾರೆ. ಅದೇನು ನಾ ಎಮ್ಮಿಗೆ ಹಿಂದೆ ಬಾಲ ಇರ್ತದಲ್ಲ, ಹಂಗೆ ಕುದುರೆ ಬಾಲ ಹಾಕೊಂಡು ನಿಂತು ಬಿಡ್ತೀಯಲ್ಲ ದೋಸ್ತ್ಯಾರ ಅಂತಕ್ನ. ಅತ್ತೀರಿ ನೀವು ಬೈತೀರಿ, ಬೈಯುವಾಗ ಒಂದು ಸ್ವಲ್ಪ ಲೇಟೆಸ್ಟ್ ಫ್ಯಾಷನ್ ಇಲ್ರಿ, ಯಾವ ರೀತಿ ಬೈಯತ್ತೀರಿ ನೋಡಿ. ನಾನು ನನಗೆ ಇಲ್ಲಿ ಕೆಲಸ ಮಾಡಿ ಗೊತ್ತಿಲ್ರಿ. ನಾನು ಏನೋ ನಿಮ್ಮ ಮಗನ ಸೂಟು ಬೂಟು ಎಲ್ಲ ನೋಡಿ ಬಂದೆ, ಇಲ್ಲಿ ಬಂದಮೇಲೆ ಹಳ್ಳಿ ವಾತಾವರಣ ಇರ್ತದೆ ನನಗೇನು ಗೊತ್ತು. ಈಗ ನೋಡ್ರಿ, ನನಗೆ ಈ ಕೊಡ ತೊಗೊಂಡು ನೀರು ತರಕ್ಕೂ ಬರಲ್ರಿ, ಎಲ್ಲಿ ಹೋಗಿತ್ತನೋ ಗೊತ್ತಿಲ್ರಿ ನನಗೆ. ನನಗೆಲ್ಲ ನೀವು ಹೇಳ್ದಂಗೆ ಇರೋಕ್ಕಾಗಲ್ರಿ. ಬೇಕಾದ್ರೆ ನಿಮ್ಮ ಮಗನ ಕರ್ಕೊಂಡು ನಾನು ಬೆಂಗಳೂರಿಗೆ ಹೋಗ್ಬಿಡ್ತೀನಿ ರೀ. ಅಯ್ಯ ನಿನ್ನ ಹೆಜ್ಜಾಡೋಗ್ಲಿ, ನನ್ನ ಮಗನ ಕಷ್ಟಪಟ್ಟು ಒಂಬತ್ತು ತಿಂಗಳು ಹೊಟ್ಟೆಯಾಗ ಇಟ್ಕೊಂಡು ಬೆಳೆಸಿ ಅವ್ನು ಜೋಪಾನ ಮಾಡಿ ಜತ್ನ ಮಾಡಿ ಅವ್ನ ಸಾಲಿ ಕಲಿಸಿ ಅವ್ನು ವಿದ್ಯಾ ಬುದ್ಧಿ ಕೊಟ್ಟು ಅವನಿಷ್ಟು ದೊಡ್ಡವನು ಮಾಡಿ ಅವನು ಎಲ್ಲ ನೋಡಿಕೊಂಡು ನಾನು ನಿನ್ನಂತಲ್ಲಿ ಕಳ್ಸಾಕೆ ನನಗೇನು ಹರಕಾತ ಬಿದ್ದೈತನ ಪಿಸರಿ ಉರ್ ಪಿಸರಿ. ನಾಯಿಗತೆ ಬಂದಿದ್ದಿ, ನಾಯಿಗತೆ ಬಿದ್ದಿರ್ಬೇಕಷ್ಟ. ಜಾಸ್ತಿ ಮಾತಾಡಿದಿ ಅದ ಕೊಡತ್ತ ಒಂದು ತಲೆ ನೋಡ್ತಾನೆ ಮಗಳ ನಿನ್ನ. ಇದ್ಯಾರು ಇವ್ರ ಫ್ಯಾಮ್ಲಿ ಯಾರ್ದು ಅಂತ ಅನ್ಕೊಂಡಿದ್ದೀರೇನು? ಕರುಳಿನ ಕುಡಿಯಲ್ಲಿ ಕರುಳಿನ ಕುಡಿ ಸೀರಿಯಲ್ ಅದು ಸೀರಿಯಸ್ ಆಗೇ ಹೊಂಟಿದೆ. ಅದಕ್ಕಾಗಿ ನಾನು ಒಂದು ಸ್ವಲ್ಪ ನಡಕ್ಕೆ ಕಾಮಿಡಿ ಇರಲಿ ಅಂತ ನಮ್ಮ ಫ್ಯಾಮ್ಲಿನ ತೊಗೊಂಬಂದಿದ್ದೀವಿ. ಇದರಲ್ಲಿ ನಾನು ನಮ್ಮ ಅತ್ತೆ ಅಷ್ಟೇ ತೋರಿಸ್ಕೋತೀವಿ. ನನ್ನ ಗಂಡ ಯಾವಾಗಾದರೂ ಬೇಕಂದಾಗ ಒಂದು ಪಾತ್ರನ ತೊಗೋತೀವಿ ಅಷ್ಟೇ, ಇಲ್ದಿದ್ರೆ ಈ ಪಾತ್ರಗಳು ನಾನು ನಮ್ಮ ಅತ್ತಿದೆ ಅಷ್ಟೇ. ನಿಮಗೋಸ್ಕರ ಕಾಮಿಡಿ ಆಗಿರಲಿ ಅಂತ ನಾನು ಈ ಪಾತ್ರಗಳನ್ನ ಹಾಕಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶಿವಪ್ಪ, ನನ್ನ ಮಗಳು ರಾಧಾ, ನನ್ನ ಮಗಳು ಗೌರಿನ ಚಂದನ್ಗೇಡಪ್ಪ. ನಾನು ಬೇಡ್ಕೊಳ್ಳೋದಿಷ್ಟೇ, ನನ್ನ ಮಕ್ಕಳು ಇಬ್ಬರು ಖುಷಿಯಾಗಿ ಸಂತೋಷವಾಗಿ ಆನಂದವಾಗಿರಬೇಕು ಅಷ್ಟೇ ನಾನು ನಿನ್ನ ಹತ್ರ ಬೇಡ್ಕೊಳ್ಳೋದು ದೇವ್ರೇ. ನನ್ನ ಮಗಳು ರಾಧಾ ಅವಳ ಮಗಳನ್ನ ಕಳ್ಕೊಂಡು, ಅವಳ ಕೂಸನ್ನ ಕಳ್ಕೊಂಡು ಭಾಳ ಚಿಂತೆಯಲ್ಲಿ ಸೊರಗಿ ಹೋಗ್ತಾ ಇದ್ದಾಳೆ. ಹಂಗೆ ನನ್ನ ಗೌರಿ ಅವ್ರ ಅಕ್ಕನ ಚಿಂತೆಯಲ್ಲಿ ಕೊರಗ್ತಾ ಇದ್ದಾಳೆ. ಅವರಿಬ್ಬರಿಗೂ ನೆಮ್ಮದಿ ಕೊಡಪ್ಪ ಶಿವಪ್ಪ, ನಿನ್ನನ್ನೇ ನಂಬಿದ್ದೀನಿ, ನನ್ನ ಕೈ ಬಿಡಬೇಡಪ್ಪ ಶಿವಪ್ಪ.
ಏ ಸುಬ್ಬಿ, ಏ ಸುಬ್ಬಿ.
ಏನ್ರಿ ಎದಕ್ಕೆ ಬಡ್ಕೊಳಕತ್ತೀರ? ನಾ ಅಡುಗೆ ಮನ್ಯಾಗ ಅದಾನಿ, ಒಂದು ಸ್ವಲ್ಪ ಕೆಲಸ ಐತಿ.
ಏ ಕೆಲಸ ಇರುವತ್ತು ಬಾಲೆ ಇಲ್ಲಿ, ಒಂದು ಸ್ವಲ್ಪ ಅರ್ಜೆಂಟ್ ಐತಿ.
ಏನ್ರಿ ಅಷ್ಟು ಕರಿಯಾಕತ್ತೀರಿ? ಹಾಂ, ಮನ್ಯಾಗ ಬರೋದು ಪುರ್ಸತ್ತಿಲ್ದ ನಿಮ್ಗೆ, ಹಂಗೆ ಕರ್ದ ಕರಿತೀರಿ ನೀವು. ಏನು ಹೇಳ್ರಿ ನಾ?
ಒಂದಿಷ್ಟು ಬಾರ ಇಲ್ಲಿ ಅಂತೇಳಿ.
ಏನ್ರಿ ನಿಮ್ಮದು? ಹಾಂ, ಮುದುಕಾದ್ರೂ ಹಂತೆಲ್ ಬಾ ಅಂತ ಕರ್ಕೊಂತ ಏನು ಬುದ್ಧಿಗಿದ್ದ ಐತಲ್ಲ ನಿಮ್ಗೆ?
ಅಯ್ಯೋ ನನ್ನ ಶಿವನ, ಅದಕ್ಕೆಲ್ಲ ಬಾರಲೇ ಇಲ್ಲಿ.
ಏನು ಹೇಳ್ರಿ, ಏನು ಹೇಳ್ರಿ?
ಅದು ಯಾಕೋ ದೀಪಕ್ ಫೋನ್ ಮಾಡಿದ್ದ, ಇವತ್ತು ವಾಪಸ್ ಬರಾಕತ್ತಾರಂತ. ಇನ್ನೊಂದು ನಾಲ್ಕು ದಿನ ಇರ್ತವಂದಾರ, ಒಂದೇ ದಿನದಾಗ ಬರಾಕತ್ತಾರಲ್ಲ ಇವರು. ಹಾಂ, ಮೊನ್ನೆ ಹೋಗಿದಾರ, ನೀನೊಂದು ದಿನ ಎಂಜಾಯ್ ಮಾಡಿದಾರು. ಹಾಂ, ಇವತ್ತು ಅರ್ಧ ದಿನ ಆಯಿತು ಬರ್ತಾನ ಅನ್ನತ್ತಾರ. ಯಾಕೆ ಏನಂತ ಕೇರ ಏನೂ ಹೇಳಿಲ್ಲ. ಯಾಕೋ ಗಾಬರಿ ಆಗಿದ್ದಂಗೆ ಅನಿಸ್ತು ನನಗೆ.
ಹೌದು, ನನಗೇನು ಫೋನ್ ಮಾಡಿಲ್ಲಲ್ಲ, ನಿಮಗೆ ಮಾಡಿದಾರ? ನಾ ಎಂತ ಗಾಬರಿ ಹಾಕೋನಂತ ಏನು ಮಾಡಿಲ್ಲ ಆಮೇಲೆ ನಾ ಫೋನ್ ಹಚ್ಚಿ ಕೇಳ್ತೀನಿ ತಗೋರಿ. ನೀವು ಒಂದು ಸ್ವಲ್ಪ ಮಾರ್ಕೆಟ್ಗೆ ಹೋಗಂಗಾರ ಬರಾಕತ್ತಾರ ಅಂದ್ಮೇಲೆ ಒಂದಿಟ ಬದ್ನಿಕಾಯಿ, ಆಲೂಗಡ್ಡೆ, ಆಮೇಲೆ ಒಂದು ಎರಡು ತೆಂಗಿನಕಾಯಿ ತಗೋರಿ. ಆಮೇಲೆ ಶಾವ್ಗೆ ತಗೋರಿ, ಶಾವ್ಗೆ, ದ್ರಾಕ್ಷಿ, ಗೋಡಂಬಿ, ಒಂದು ತುಪ್ಪ. ತುಪ್ಪ ಅಂತೂ ಹ್ಞೂ ಮನ್ಯಾಗಿಂದ ಐತೆ ತಗೋರಿ, ಮನ್ಯಾಗಿಂದ ಐತೆ. ಅಲ್ಲಿ ಬೆಣ್ಣೆ ತಗೋರಿ, ಬೆಣ್ಣೆ. ಆಮೇಲೆ ಶಾವ್ಗೆ ಅಂತ ತುಪ್ಪ, ಗೋಡಂಬಿ, ದ್ರಾಕ್ಷಿ, ಮನಕ. ಹ್ಞೂ ಮನಕ ಅಂದ್ರೂ ಹ್ಞೂ ದ್ರಾಕ್ಷಿನ ಹಾಂ ತಗೋರಿ. ಅಷ್ಟೆಲ್ಲ ತೊಗೊಂಡು ಕಾಸ್ರಿ. ಬರುವಾಗ ಅಲ್ಲಿ ಕರಿಬೇವ, ಕೊತ್ತಂಬರಿ ತೊಗೊಂಡು ಬರ್ರಿ, ಬದ್ನಿಕಾಯಿ ತೊಗೊಂಬರ್ರಿ. ಮತ್ತು ಇನ್ನಿನ ಅಲ್ಲಿ ವಾರ ಬಿಟ್ಟಿದ್ರಲ್ಲ, ಉಡಿ ತುಂಬ್ತಾರಂತ ಇದಕ್ಕೆ, ಏನದು ಅದ್ರಾಗ ಊರಾಗ ಹೋಗೋಣಂತ ಊರಿಗೆ. ಅಲ್ಲಿ ಮುನ್ನೊಳ್ಯಾಗ ಉಡಿ ತುಂಬಾಕತ್ತಾರು ದ್ಯಾಮ ಒಂದು. ಎಲ್ಲರೂ ಹೋದ್ರಾತು ಮಗಳ ಮನೆಗೆ, ಪಾರ್ವತಿ ಮನೆಗೆ. ಅದಕ್ಕಾಗಿ ನಾನು ನೀನು ಎಲ್ಲ ಹೋದ್ರಾತು. ಇಲ್ಲಿಂದ ಹೋಳಿಗೆ ಮಾಡ್ಕೊಂಡು ಹೋದ್ರಾತು. ಆಕೆ ಯಾಕೋ ಮಗಳದ ಇದ್ರಾಗ ಅದಾಳು. ತುಂಬ ಒಂದು ಒಂದು ಕಿಲೋ ಕಡಲೆಬೇಳೆ ತಗೋರಿ, ಆಮೇಲೆ ಒಂದು ಕಿಲೋ ಹೋಳಿಗೆ ಹಿಟ್ಟು ತಗೋರಿ, ಆಮೇಲೆ ಒಂದು ಕಿಲೋ ಬೆಲ್ಲ ತಗೋರಿ, ಏಲಕ್ಕಿ, ಕಸಕಸಿ ತಗೋರಿ. ಅಷ್ಟ ಹೋಳ್ಗೆ ಮಾಡ್ಕೊಳ್ಳೋನು, ಬದ್ನಿಕಾಯಿ ಪಲ್ಯ ಮಾಡ್ಕೊಂಡು, ಕಟ್ಟಿನ ಸಾರು ಮಾಡ್ಕೊಂಡು, ಅನ್ನ ಎಲ್ಲ ಮಾಡ್ಕೊಂಡು ಕಾಸು ಮಸಾಲೆ ಎಲ್ಲ ಮಾಡ್ಕೊಂಡು ಹೋಗ್ಬಿಟ್ರಾತ್ರಿ. ಮತ್ತು ಅಲ್ಲೇ ಉಡಿ ತುಂಬಿ ನಾವು ಒಂದು ಎರಡು ದಿನ ಇದ್ದು ಹಳ್ಳ್ಯಾಗ ಬಂದು ಬಿಡೋಣ್ರಿ. ಮಂಗಳವಾರ ತುಂಬ್ತಾರಂತ್ರಿ, ಅದು ವಾರ ಮುಗಿತ್ರಲ್ಲ ಮೊನ್ನೆ, ಅದಕ್ಕೆ ಮಂಗಳವಾರ ತುಂಬ್ತಾರಂತ. ಅತ್ತ ಅಲ್ಲೇ ಕಲ್ಮೇಶ್ವರ ಗುಡಿಗೆ, ದ್ಯಾಮನ ಗುಡಿಗೆ ವಾರ ಬಿಡ್ತಾರ. ಉಡಿ ತುಂಬಿ ನಾವು ದೇವ್ರ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ್ರಿ. ಇವ್ರ ಬಂದ್ರೆ ಬರುವಾರಕ ಇವ್ರನ್ನ ಅಲ್ಲೇ ಕರ್ಕೊಂಡು ಹೋದ್ರಾತ ರಾಧಾ ದೀಪಕ್ನ.
ಅಯ್ಯವ್ವ, ತರಪಿಲ್ದಂಗೆ ಹೇಳಿದೆಯಲ್ಲ ನಮ್ಮವ್ವ ತಾಯಿ. ಇಷ್ಟೊಂದು ರೇಷನೆಲ್ಲ ನಾ ಹೆಂಗೆ ತರಲಿ ಅವ್ವ? ನನಗೆ ಬರ್ದು ಕೊಟ್ರೆ ನೆನಪಾಕತ್ತೆ, ಇಲ್ಲಂದ್ರೆ ನಂಗೆ ನೆನಪಾಗೋದಿಲ್ವ. ಇಷ್ಟೊಂದೆಲ್ಲ ನನಗೆ ನೆನಪು ಆಗೋದೇ ಇಲ್ಲ. ನೀ ಹೇಳಿದ್ರಾಗ ಒಂದು ಎರಡ ಒಂದ ನೆನಪಾಕತ್ತೆ ನೋಡಿ ಅಷ್ಟೇ ನನಗೆ. ನಾ ಬೇಕಾದ್ರೆ ಫೋನ್ ಹಚ್ಚಿ ಕೇಳ್ತನು ಎಲ್ಲ ಅಲ್ಲಿ ಕಿರಾಣಿ ಅಂಗಡಿ ಬಡ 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 ಹೇಳಂತೆ. ಇಲ್ಲಂದು ನಾ ಏನೂ ತರೋದಿಲ್ಲ. ಮತ್ತೆ ಒಂದು ಕಚ್ಚಿಲ್ ಕೊಡು, ಹಂಗೆ ಹೋಗ್ಲಿ ನಾ ಕೈ ಬಿಸ್ಕೊಂತ ಅಲ್ಲಿ.
ತಿನ್ನಂದ್ರ ಬುಟ್ಟಿ ತುಂಬ ಕುಂತ್ಕೊಂಡು ನಾನು ಫಸ್ಟ್ ಅಂತ ನಾನು ತಿಂತೀರಿ, ಮತ್ತೆ ನೆನಪಾಗೋದಿಲ್ಲ ನಿಮಗೆಲ್ಲ. ಮಾಡೋದಾರ ಮಾಡಾಕ ತರಾಕ ಬೇಡ, ತಿನ್ನಾಕ ಮಾತ್ರ ಬಿಟ್ಟು ಬಿಟ್ಟು ಗಂಟ್ಲೆ ಬೇಕಲ್ಲ ನಿಮಗೆ.